ಕನಕಪುರ :ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶಿವನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಜರುಗಿತು. ಬೆಂಗಳೂರು ಸಹಕಾರ ಹಾಲು ಒಕ್ಕೂಟ ಕನಕಪುರ ಶಿಬಿರದ ಉಪ ವ್ಯವಸ್ಥಾಪಕರಾದ ಟಿಸಿ. ಪ್ರಕಾಶ್ ರವರು ಸಭೆ ನಡೆಸಿಕೊಟ್ಟರು. ಎಚ್ಎಸ್. ಅಲಗಪ್ಪನವರು ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಸಭೆಯಲ್ಲಿ ಕಾರ್ಯನಿರ್ವಾಹಕಿ ಶ್ರೀಮತಿ ರೂಪಾ ವಿ ಎಸ್, ಉಪಾಧ್ಯಕ್ಷರಾದ ಶ್ರೀಮತಿ ಕವಿತಾ, ಹಾಲು ಪರೀಕ್ಷಕರಾದ ದೊಡ್ಡವೀರೇಗೌಡ, ಸಹಾಯಕರಾದ ಮಲ್ಲವೀರಯ್ಯ ಮತ್ತು ಸಂಘದ ಎಲ್ಲ ನಿರ್ದೇಶಕರು ಭಾಗವಹಿಸಿದ್ದರು. ಟಿಸಿ. ಪ್ರಕಾಶ್ ರವರು ವಾರ್ಷಿಕ ಲಾಭ ನಷ್ಟದ ವಿವರಣೆ ನೀಡಿದರು.
ನನ್ನ ಹೆಸರು ಅರುಣ್ ಕುಮಾರ್ ಅಂತೇಳಿ, ಅಸಿಸ್ಟೆಂಟ್ ಮ್ಯಾನೇಜರ್ ಇನ್ಚಾರ್ಜ್, ಕನಕಪುರ ತಾಲೂಕು. ಈ ದಿನ ಶಿವನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಶ್ರೀ ಯಲಗಪ್ಪನವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಿ ಈಗ ತಾನೇ ಎಲ್ಲ ಸಭೆಯನ್ನು ಯಶಸ್ವಿಯಾಗಿ ಆ, ಗು- ಆ, ಮುಕ್ತಾಯಗೊಳಿಸಲಾಯಿತು. ಏನು ಶಿವನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘ ಕಳೆದ ಸಾಲಿನಲ್ಲಿ, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ರೈತರಿಂದ ಒಂದು ಕೋಟಿ ಐವತ್ನಾಲ್ಕು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರ ಅರವತ್ತು ರುಗಳ ಹಾಲು ಖರೀದಿ ಮಾಡಿದೆ. ಇದರಿಂದ ಒಂದು ವರ್ಷದಲ್ಲಿ ಹನ್ನೆರಡು ಲಕ್ಷದ ಎಂಬತ್ತೆರಡು ಸಾವಿರದ ಒಂಬೈನೂರ ಆರು ರೂಪಾಯಿ ವ್ಯಾಪಾರ ಲಾಭ ಗಳಿಸಿದ್ದು, ಸಂಘದ ಆಡಳಿತಾತ್ಮಕ ವೆಚ್ಚ ಮತ್ತು ಸಿಬ್ಬಂದಿ ವೆಚ್ಚಗಳು ಮತ್ತು ಸವಕಳಿ ಅವಕಾಶಗಳು ಮತ್ತು ಇತರೆ ಅವಕಾಶಗಳನ್ನೆಲ್ಲ ಕಳೆದಾಗ ಐದು ಲಕ್ಷದ ತೊಂಬತ್ತೈದು ಸಾವಿರದ ನಾನ್ನೂರ ಅರವತ್ತೊಂಬತ್ತು ರೂಪಾಯಿ ಇಪ್ಪತ್ತೆರಡು ಪೈಸಾ ನಿವ್ವಳ ಲಾಭ ಗಳಿಸಿದೆ. ಆ, ನಾವು ಒಬ್ಬ ಸಂಘದ ಮೇಲ್ವಿಚಾರಕರಾಗಿ ಅಥವಾ ಒಕ್ಕೂಟದ ಅಧಿಕಾರಿಗಳಾಗಿ ಆ, ನಾವೊಂದು ಮಾರ್ಗಸೂಚಿಯನ್ನು ನೀಡಿರ್ತೀವಿ. ಶೇಕಡ ಎಂಟು ಪಾಯಿಂಟ್ ಐದು ಪರ್ಸೆಂಟು ಕನಿಷ್ಠ ಆ, ವ್ಯಾಪಾರ ಲಾಭ, ಶೇಕಡ ಐದು ಪರ್ಸೆಂಟು ನಿವ್ವಳ ಲಾಭ ಇರಬೇಕು ಅಂತ ಹೇಳ್ತೀವಿ. ಅದರಂತೆ ಈ ಒಂದು ಸಂಘ ಉತ್ತಮವಾಗಿ ಆಡಳಿತ ನಡೆಸಿಕೊಂಡು ಉತ್ತಮವಾದ ಲಾಭವನ್ನು ಗಳಿಸಿದೆ. ಈ ಬಂದಿರತಕ್ಕಂಥ ನಿವ್ವಳ ಲಾಭದಲ್ಲಿ ಹಾಲು ಉತ್ಪಾದಕರಿಗೆ ಆ, ಕಳೆದ ಬಾರಿ ನೀಡಿದಂಥ ಬೋನಸ್ ಅಂತೆ ಈ ವರ್ಷವೂ ಕೂಡ ಆ, ಒಂದು ರೂಪಾಯಿ ಅರವತ್ನಾಲ್ಕು ಪೈಸಾ, ನೂರು ರೂಗಳಿಗೆ ಅವ್ರೇನಾದ್ರು ಬಟವಾಡೆ ತಗೊಂಡಿದ್ರೆ ಹೋದ ವರ್ಷ, ಅದಕ್ಕೆ ಒಂದು ರೂಪಾಯಿ ಅರವತ್ನಾಲ್ಕು ಪೈಸಾ ಬೋನಸ್ ನೀಡುತ್ತೆ. ಅದೇ ರೀತಿ ವಿವಿಧ ಯೋಜನೆಗಳ ಮೂಲಕ ಸಂಘದಿಂದ ರಾಸು ಅಭಿವೃದ್ಧಿ ನಿಧಿಯಲ್ಲಿ ಹಾಲು ಉತ್ಪಾದಕರ ರಾಸುಗಳು ಏನಾದರೂ ಮರಣ ಹೊಂದಲ್ಲಿ ಆ ರಾಸುಗಳ ಮಾಲೀಕರಿಗೆ ಎರಡು ಸಾವಿರ ರೂಗಳನ್ನ ಸಂಘದಿಂದ ಉಚಿತವಾಗಿ ನೀಡ್ತಿದ್ದಾರೆ. ಜೊತೆಗೆ ಇವತ್ತು ಸರ್ವ ಸದಸ್ಯರ ಸಭೆಯಲ್ಲಿ ವಿಷಯನ ಮಂಡಿಸಿ ಅಧ್ಯಕ್ಷರು ಒಪ್ಪಿಗೆ ತಗೊಂಡಿದ್ದಾರೆ. ಸದಸ್ಯರು ಸಕ್ರಿಯವಾಗಿದ್ದಂಥವರು ಮರಣ ಹೊಂದಿದಲ್ಲಿ ಅವರು ಈ ರಾ- ಏನು ಬಮೂಲ್ ವಿಮೆ ವ್ಯಾಪ್ತಿಗೆ ಒಳಪಟ್ಟಲಿ ಇಲ್ಲದೆ ಇರಲಿ, ಅಂಥವ್ರಿಗೂ ಕೂಡ ಆ, ದಾನ ಧರ್ಮ ನಿಧಿಯಿಂದ ಕನಿಷ್ಠ ಸೌಲಭ್ಯವನ್ನು ಧನದ ರೂಪದಲ್ಲಿ ಕೊಡೋಣ ಅಂತ ಹೇಳ್ಬಿಟ್ಟು, ನಗದು ರೂಪದಲ್ಲಿ ಕೊಡೋಣ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ದಾರೆ. ಅದನ್ನು ಕೂಡ ಆಡಳಿತ ಮಂಡಳಿಯಲ್ಲಿಟ್ಟು ಒಂದು ದಿನಾಂಕದಿಂದ ಅದನ್ನು ಜಾರಿಗೊಳಿಸೋದಕ್ಕೆ ವ್ಯವಸ್ಥೆಯನ್ನು ಮಾಡ್ಕೊಳ್ತಾರೆ. ಅದರಂತೆ ನಮ್ಮ ಬೆಂಗಳೂರು ಡೈರಿ ಮತ್ತೆ ಕರ್ನಾಟಕ ಹಾಲು ಮಹಾಮಂಡಳಿ ಸರ್ಕಾರದ ಇತರೆ ಯೋಜನೆಗಳಿಂದ ಬರ್ತಕ್ಕಂಥ ಎಲ್ಲ ಸವಲತ್ತುಗಳ ಬಗ್ಗೆ ನಮ್ಮ ಶಿಬಿರದ ಉಪವ್ಯವಸ್ಥಾಪಕರಾದ ಡಾಕ್ಟರ್ ಪ್ರಕಾಶ್ ರವರು ಸುದೀರ್ಘವಾಗಿ ತಿಳಿಸ್ಕೊಟ್ಟಿದ್ದಾರೆ. ಜೊತೆಗೆ ಐದು ರಾಶಿಗಳ ನಿರ್ವಹಣೆ ಯಾವ ರೀತಿ ಮಾಡಬೇಕು, ಮೇವುಗಳನ್ನ ಯಾವ ರೀತಿ ಬಳಸಬೇಕು, ಪಶು ಆಹಾರದ ಬಳಕೆಯನ್ನು ಯಾವ ರೀತಿ ಮಾಡಬೇಕು, ಹಾಲಿನ ಗುಣಮಟ್ಟ ಯಾವ ರೀತಿ ಉತ್ತಮಪಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಸವಿಸ್ತರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಸಭೆ ತುಂಬ ಯಶಸ್ವಿಯಾಗಿ ನಡೆದಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಡ್ಕೊಂಡು ಚೆನ್ನಾಗಿ ಆಡಳಿತವನ್ನು ಮಾಡಿಕೊಂಡು ಆಡಳಿತ ಮಂಡಳಿಯವರು ಸಂಸ್ಥೆಯಿಂದ ಸಿಗ್ತಕ್ಕಂಥ ಸವಲತ್ತುಗಳನ್ನ ಕೊಡ್ತೀವಿ ಅಂತೇಳಿ ಈ ದಿನ ಪ್ರಾಮಿಸ್ ಮಾಡಿ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ನಮಸ್ಕಾರ.
ಶಿವನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷನಾದ ನಾನು ಅಲಗಪ್ಪ ಅಲಗಪ್ಪನಾದ ನಾನು ಈ ವರ್ಷ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನು ಏರ್ಪಡಿಸಿದ್ದು, ಎಲ್ಲ ಸರ್ವ ಸದಸ್ಯರ ಸಭೆ, ಎಲ್ಲರೂ ಬೇಕು, ಎಲ್ಲರೂ ಕೂಡ ಬಂದು ಈ ಸಭೆ ಬಗ್ಗೆ, ಆದಾಯ ನಷ್ಟದ ಬಗ್ಗೆ ಹೇಗೆ ನಡೀತಾ ಇದೆ ಡೈರಿ, ಅದ್ರ ಬಗ್ಗೆ ಅದು ಉಲ್ಲೇಖ ಕೂಡ ಮಾಡ್ಬೋದು, ಅವ್ರು ಮಾತಾಡ್ಬೋದು, ನೇರವಾಗಿ ಮಾತಾಡ್ಬೋದು. ವರ್ಷದಲ್ಲಿ ಒಂದು ಬಾರಿ ಇಂಥ ಅವಕಾಶ ಇರ್ತದೆ. ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕಾಯ್ತು. ಕೆಲವು ಕೆಲಸದ ಒತ್ತಡದ ಮೇಲೆ ಆ ರೈತರು ಕೆಲವು ಬಂದಾಗ ಹಂಗಾಗಿಲ್ಲ, ಇನ್ನೂ ಬರಬೇಕಾಯ್ತು. ಸಭೆಗೆ ಹೆಚ್ಚು ಜನ ಇದ್ದಾಗ ಪ್ರಶ್ನೆ ಮಾಡೋಕ್ಕೆ ಅನುಕೂಲ ಆಗ್ತದೆ. ಆ ಪ್ರಶ್ನೆಗೆ ಉತ್ತರನೂ ನಾವು ಹುಡ್ಕೊಂಡಿರ್ಬೇಕಾಯ್ತು. ಆದ್ದರಿಂದ ಈ ವರ್ಷದ ಲಾಭ ಚೆನ್ನಾಗೇ ಇದೆ. ಐದು ಲಕ್ಷ ಚಿಲ್ಲರೆ ಲಾಭದಲ್ಲಿದ್ದೀವಿ ಮತ್ತು ಉತ್ತಮವಾದ ಒಂದು ಆಡಳಿತನೂ ಕೂಡ ಕೊಡ್ತಾ ಇದ್ದೀವಿ. ನಮ್ಮ ಜೊತೆ ಇರ್ತಕ್ಕಂಥ ನಮ್ಮ ಮಿತ್ರ ಸದಸ್ಯರುಗಳು ನಮ್ಮ ಸಭೆಗೆ ಎಲ್ಲ ರೀತಿಯಲ್ಲಿ ಅನುಕೂಲತೆಯನ್ನು ಕೊಟ್ಟು ತಿಂಗಳಲ್ಲಿ ಒಂದು ಬ ಒಮ್ಮೆ ಬಾರಿ ಸಭೆ ಮಾಡ್ತೀವಿ. ಆ ತಿಂಗಳದ ಆದಾಯ ನಷ್ಟ ಏನಿದೆ ಎಲ್ಲ ಸದಸ್ಯರು ಕೂಡ ತಿಳಿಸ್ತೀವಿ. ಏನಾದ್ರು ವ್ಯತ್ಯಾಸಗಳಿದ್ದರೆ ಸಭೆಯಲ್ಲೇ ತೀರ್ಮಾನ ಮಾಡಿ ಅವ್ರು ಕೊಟ್ಟಂಥ ಸಲಹೆಗಳನ್ನು ತಗೊಂಡು ಉತ್ತಮವಾದ ರೀತಿಯಲ್ಲಿ ಆಡಳಿತವನ್ನು ಕೂಡ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಕೂಡ ಬೆಂಬಲಿಸಿದ್ದಾರೆ, ಚೆನ್ನಾಗಿ ನಡೀತಾ ಇದೆ, ಆದಾಯದಲ್ಲಿದೆ. ಉತ್ತಮವಾದ ರಾಸುಗಳು ಸಾಕಿ ಉತ್ತಮವಾದ ಶುದ್ಧವಾದ ಹಾಲನ್ನು ಕುಡಿ ಅಂತೇಳಿ ಈ ಮೂಲಕ ನಾನು ಕೋರ್ಕೊಳ್ತಾ ಇದ್ದೀನಿ. ಮತ್ತು ಹಾಗೇನೆ ಆ ಏನು ಶುದ್ಧವಾದ ಹಾಲು ಕೊಡ್ತೀವಿ ರೈತರಿಗೇನೆ ಅದು ಲಾಭ. ಆ ಶುದ್ಧತೆ ತಕ್ಕಂತೆ ಹಣ ಪಾವತಿ ಮಾಡ್ತಾರೆ. ಈಗ ಈಗ ನಾವೇನು ಹೇಳ್ತಿದ್ವಿ, ಈ ವರ್ಷ ಬರಗಾಲ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ತೀವ್ರತೆ ಆಗೋದ್ರಿಂದ ಹಸುಗಳನ್ನ ಸಾಕೋದಕ್ಕೆ ತುಂಬ ಕಷ್ಟ ಆಗ್ತದೆ. ಅವ್ರಿಗೆ ಒಂದು ನಿಮ್ಮ ಒಕ್ಕೂಟದಿಂದ ಏನೋ ಮೇವು ಖರೀದಿ ಮಾಡೋದು ಮಾಡೋದಕ್ಕೆ ಬೇಕಾದಂಥ ಹಣದ ವ್ಯವಸ್ಥೆಯನ್ನು ಕೂಡ ನಿಮ್ಮ ಒಕ್ಕೂಟದಿಂದ ಮಾಡಿಕೊಡ್ಬೇಕು ಅಂತೇಳಿ ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ದೀವಿ. ಇದನ್ನು ಈ ನಮ್ಮ ಮಾತನ್ನ ಅವರ ಒಂದು ಒಕ್ಕೂಟದಲ್ಲಿ ಇರ್ತಾರೆ. ಅದನ್ನು ಮುಂದೆ ಮುಂದಿನ ದಿನಗಳಲ್ಲಿ ನೋಡೋಣ ಹೇಗಾಗುತ್ತೆ ಅಂತ. ಯಾಕೆಂದರೆ ತೀವ್ರತೆ ಇದೆ. ಈ ಕನಕಪುರ ರಾಮನಗರ ಜಿಲ್ಲೆ ಎಂಬತ್ತೇಳು ಪರ್ಸೆಂಟ್ ಅಷ್ಟು ಬಹಳ ತೀವ್ರತೆಯಲ್ಲಿದ್ದಾವೆ. ಮಳೆಗಾಲ, ಮಳೆ ಆಗಿಲ್ಲ, ಮೇವು ಕೂಡ ಇಲ್ಲ. ಆದ್ದರಿಂದ ಮುಂದಿನ ಇದು ಬಹಳ ಕಷ್ಟ. ಕೆರೆ ಕಟ್ಟೆಗಳು ತುಂಬಿಲ್ಲ, ನೀರಿನ ಅನ ಅನಾನುಕೂಲತೆ ತುಂಬ ತೀವ್ರತೆ ಇದೆ. ಈಗಾಗಲೇ ಕಷ್ಟ ಆಗ್ತದೆ. ಆದ್ದರಿಂದ ನಮ್ಮ ಒಕ್ಕೂಟದಿಂದ, ಹಾಲು ಒಕ್ಕೂಟದಿಂದ ಸರ್ಕಾರಕ್ಕೊಂದು ಮನವಿಯನ್ನು ತಾವು ಒಕ್ಕೂಟದಿಂದ ಕೊಟ್ಟು ಮುಂದಿನ ರೈತರಿಗೆ ಮುಂದೆ ಹಸುಗಳು ಸಾಕೋಕ್ಕೆ ಅನುಕೂಲ ಆಗುವಂಥ ಮೇವನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ಆ ಮೂಲಕ ನಾನು ಕೇಳ್ಕೊತೇನೆ. Thank you very much.
ಬೆಳಗ್ಗೆ.